Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದಿರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಇವತ್ತು ನಾನು ಮಾರ್ನಿಂಗಿಂದ ನನ್ನ ರುಟೀನ್ ಶುರು ಮಾಡ್ಕೊಂಡೀನಿ. ಭಾಳ ತಿಂಗಳಾಯಿತು ನಾನು ಮಾರ್ನಿಂಗಿಂದ ರುಟೀನ್ ಶುರು ಮಾಡಿಕೊಂಡು ಸೊ ವ್ಲಾಗ್ ಮಾಡಿ. ಹಂಗಾಗಿ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಇರಲಿ ಅಂತ ಮಾರ್ನಿಂಗಿಂದ ವ್ಲಾಗನ್ನು ಶೂಟ್ ಮಾಡ್ಕೊಂಡೀನಿ. ಸ್ಕಿಪ್ ಮಾಡ್ಲಾರಂಗೆ ಎಂಡ್ವರೆಗೂ ನೋಡ್ರಿ. ಹೊಸಬ್ರು ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಎಂಡ್ವರೆಗೂ ನೋಡಿ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಬೆಳಗ್ಗೆ ಎದ್ದು ನನ್ನ ಮಾರ್ನಿಂಗ್ ರುಟೀನ್ ಏನೈತೆ ಅದೆಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ಈಗ ನಾ ಅಡುಗೆ ಮನೆಗೆ ಬಂದೀನಿ. ನಿನ್ನೆ ಒಂದಿಷ್ಟು ನೈಟ್ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ನೆಲ್ಲ, ಭಾಳ ಏನಿರಲಿಲ್ಲ, ಸ್ವಲ್ಪ ಇದ್ವು, ಅವೆಲ್ಲನೂ ಜೋಡಿಸಿ ಇಡಕತ್ತೀನಿ. ನನಗೆ ನೆನಪಿದ್ದಂಗೆ ನಾನು ಯಾವತ್ತೂ ನೈಟ್ ಪಾತ್ರೆ ಹಂಗೆ ಇಟ್ಟು ಮಲ್ಕೊಂಡಿಲ್ಲ. ಹುಷಾರಿಲ್ಲದೆ ಇರುವಾಗೂ ನಾನು ಪಾತ್ರೆ ಎಲ್ಲ ತೊಳೆದಿಟ್ಟಿರ್ತೀನಿ. ಸೊ ಅದು ನನ್ನ ಅಭ್ಯಾಸ ಮುಂಚೆಯಿಂದ. ಸೊ ಆಮೇಲೆ ಗ್ಯಾಸ್ ಗ್ಯಾಸಿನ ಕಟ್ಟಿ ಗ್ಯಾಸ್ ಎಲ್ಲ ಒರೆಸಿ ಮಾಡಿ ಮಲ್ಕೊಂಡಿರ್ತೀನಿ. ಮಾರ್ನಿಂಗ್ ಎದ್ದು ಮತ್ತೊಂದು ಸಲ ಒರೆಸ್ತೀನಿ, ಇಲ್ಲಾಂದ್ರೆ ಸಮಾಧಾನನೇ ಆಗಲ್ಲ. ಸೊ ಅದೆಲ್ಲ ಮುಗಿಸಿ ಈಗ ನಾನು ನೀರು ಕಾಯಿಸ್ಲಕ್ಕಿಟ್ಟೆ. ಸೊ ನೀರು ಕಾಯಿಸ್ಲಕ್ಕಿಟ್ಟು ಕಸ ಗುಡಿಸಿದ್ರಾಯ್ತು ಅಂತೇಳಿ ಸೊ ಈಗ ನಾನು ಕಸ ಗುಡ್ಸಕತ್ತೀನಿ. ಇನ್ನೊಂದು ಏನಂದ್ರೆ ಪದೇ ಪದೇ ಹೇಳ್ತೀನಿ ಅಂತ ಅನ್ಕೋಬೇಡ್ರಿ, ಹೊಸಬ್ರು ಜಾಯ್ನ್ ಆಗಿರ್ತಾರಲ್ಲ ಚಾನಲ್ಗೆ, ಹಂಗಾಗಿ ನಾನು ಇಲ್ಲೊಂದಿಷ್ಟು ಪ್ರಾಡಕ್ಟ್ ಯೂಸ್ ಮಾಡ್ತೀನಲ್ಲ, ಆ ಪ್ರಾಡಕ್ಟ್ ಲಿಂಕೆಲ್ಲ ನಾನು ಟ್ಯಾಗ್ ಮಾಡಿರ್ತೀನಿ ಪ್ರಾಡಕ್ಟ್ದ. ಸೊ ಯಾರಿಗೆಲ್ಲ ಬೇಕೋ ನೀವು ಈಸಿಯಾಗಿ ಬೈ ಮಾಡ್ಬೋದು. ಆಮೇಲೆ ಈಗ ಭಾಳ ಆಫರ್ಸ್ ಎಲ್ಲ ನಡೆದಾವೆ. ಸೊ ಹಾಗಾಗಿ ನಾನು ಟ್ಯಾಗ್ ಮಾಡಿರ್ತೀನಿ. ನೀವು ನನ್ನ ವಿಡಿಯೋ ನೋಡಬೇಕಾದ್ರೂ ನಿಮಗೆ ಆ ಪ್ರಾಡಕ್ಟ್ಸ್ ಕಾಣಿಸ್ತಾವೆ, ಅಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲಾಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ನಾನು ಹಾಕಿರ್ತೀನಂತ, ತೊಗೋಬೋದು. ಈಗ ಒಳ್ಳೆ ಆಫರ್ಸ್ ಎಲ್ಲ ನಡೆದವು. ಹಂಗಾಗಿ ಈ ಕೆಟಲ್ ಆಗಿರ್ಬೋದು, ನೀರು ಕಾಸೋದು, ಆಮೇಲೆ ನಾನು ಸಣ್ಣ ಪುಟ್ಟ ಏನೇ ಪ್ರಾಡಕ್ಟ್ ಯೂಸ್ ಮಾಡಿದ್ರೂ ನಾನು ಯೂಸ್ ಮಾಡ್ತಾ ಇರೋ ಪ್ರಾಡಕ್ಟ್ ನಿಮ್ಗೆ ಲಿಂಕು ಕೊಟ್ಟಿರ್ತೀನಂತ, ನೀವು ಕೂಡ ಬೈ ಮಾಡ್ಬೋದು. ಈಗ ನಾನು ಕಸ ಎಲ್ಲ ಗೂಡಿಸಿ ಒರೆಸೋದು ಅಂದ್ರೆ ನಾನು ಟೂ ಡೇಸ್ಗೆ ಒಂದ್ಸಲ ಮನೆ ಒರೆಸಿರ್ತೀನಿ, ಇಲ್ಲಾಂದ್ರೆ ಇಲ್ಲ, ಡೈಲಿ ಏನು ಒರ್ಸೋಕೆ ಹೋಗಲ್ಲ. ಈಗ ನಾನು ಒಂಚೂರು ಹೊರಗಡೆ ಸೂರ್ಯನ ಬಿಸಿಲು ಕಾಯಿಸ್ಕೋಕತ್ತೀನಿ. ಸುಮಾರು ಏಳು ಗಂಟೆ ಹತ್ತು ನಿಮಿಷ ಆಗೈತಿ. ಸ್ವಲ್ಪ ಮೆಡಿಟೇಷನ್ ಎಲ್ಲ ಮಾಡಿ ಬಂದು ಕುಂತೀನಿ, ನಿವಾಂತಾಗಿ ಕುಂತು ಬಿಸಿನೀರು ಕುಡಿಯಾಕತ್ತೀನಿ, ಉಗುರು ಬೆಚ್ಚಗಿನ ನೀರು. ಸೊ ಸೂರ್ಯನೂ ನೋಡ್ಬೋದು. ಯಾರಿಗೆಲ್ಲ ಬೆಳಗ್ಗೆ ಸೂರ್ಯನ ನೋಡಿ ಎಂಜಾಯ್ ಮಾಡೋದು ಅಭ್ಯಾಸ ಐತಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಸೊ ನಮ್ಮ ವೇಸ್ಟೇಜ್ ಸಾಮಾನೆಲ್ಲ ಇಲ್ಲಿ ಬಾಲ್ಕನಿ ಒಳಗೆ ಇಟ್ಟೀನಿ ಸದ್ಯಕ್ಕೆ ನಾನು. ಮತ್ತು ಬೇಕಾಗ್ತಾವೆ ನಮ್ಗೆ ಅವು, ಯೂಸ್ಫುಲ್ ಅದಾವೆ. ಬಟ್ ಒಳಗಡೆ ಏನೂ ಇಟ್ಟಿಲ್ಲ, ಹೊರಗಡೆನೇ ಬಾಲ್ಕನಿನಲ್ಲಿ ಇಟ್ಟೀನಿ. ಸೊ ನೋಡ್ಬೋದು ಮಾರ್ನಿಂಗ್ ವೆದರ್ ಏನು ಕಂಪ್ಲೀಟ್ ತೋರ್ಸೋಕೆ ಹೋಗಿಲ್ಲ, ಆಲ್ರೆಡಿ ಬಿಸಿಲು ಬಿಸಿಲು ಅಂತ ಅನ್ಸಾತ್ಬಿಟ್ಟೈತಿ. ಇವತ್ತು ಸೂಪರ್ ಆಗಿರೋ ವೆಜಿಟೇಬಲ್ ಬಿರಿಯಾನಿ ಅಥವಾ ವೆಜಿಟೇಬಲ್ ಪುಲಾವ್ ಏನು ಬೇಕಾದ್ರೂ ಕರಿಬೋದು. ನಾವು ಹೆಸ್ರು ಕೊಡೋದ್ರ ಮೇಲೆ ಡಿಪೆಂಡ್ ಆಗಿರ್ತೈತಿ. ಯಾಕಂದ್ರೆ ವೆಜಿಟೇಬಲ್ ಹಾಕಿ ರೈಸ್ ಐಟಮ್ ಮಾಡಿದ್ರೆ ಅದು ಒಂದೊಂದು ಫ್ಲೇವರ್ ಒಂದೊಂದು ಇದು ಕೊಡ್ತೈತಿ ಹೆಸರು. ಸೊ ನಾನಿಲ್ಲಿ ಅದೇ ರೀತಿ ಎಲ್ಲ ವೆಜಿಟೇಬಲ್ಸ್ ಹಾಕಿ ಇವತ್ತು ನಾನು ಪುಲಾವ್ ಥರ ಮಾಡಾತೀನಿ. ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ, ಆಮೇಲೆ ಮನೆಯಲ್ಲಿ ಅಮ್ಮ ಮಾಡಿ ತೊಗೊಂಬಂದಿರೋ ತುಪ್ಪ, ಸ್ಪೈಸಸ್, ಪುಲಾವ್ ಎಲೆ ಆಗಿರ್ಬೋದು, ಚಕ್ಕೆ ಇವೆಲ್ಲ ಹಾಕಿ, ಮತ್ತು ಸೋಂಪು ನನಗೆ ಅಷ್ಟು ಫ್ಲೇವರ್ ಇಷ್ಟ ಆಗಲ್ಲ, ಹಂಗಾಗಿ ಅರ್ಧ ಸೋಂಪು ಮತ್ತು ಅರ್ಧ ಜೀರಿಗೆ ಹಾಕಾಕತ್ತೀನಿ. ಸೊ ಇಷ್ಟು ಚೆಂದಾಗ ಘಮ ಬರೋ ತನಕ ಫ್ರೈ ಮಾಡಬೇಕು. ಫ್ರೈ ಮಾಡಿದ್ಮೇಲೆ ಉಳ್ಳಾಗಡ್ಡಿ ಸಣ್ಣದಾಗಿ ಉದ್ದದಾಗ ಉದ್ದಾಗಿ ಕಟ್ ಮಾಡಿಟ್ಟಿದ್ದೆ. ಸೊ ಅದನ್ನು ಈಗ ಆ ಎಣ್ಣೆಗೆ ಹಾಕೊಳಕತ್ತೀನಿ. ಹಾಕ್ಕೊಂಡು ಚೆಂದಾಗ ಫ್ರೈ ಮಾಡಕತ್ತೀನಿ. ನಾನು ಸೆಲ್ಫಿ ಸ್ಟಿಕ್ ಅದಲ್ಲ, ಅದು ಸ್ಟ್ಯಾಂಡ್ ಆಗವಲ್ದು ಸರಿಯಾಗಿ, ಯಾಕಂದ್ರೆ ಭಾಳ ದಿನ ಆಯ್ತು ಅದು ಯೂಸ್ ಮಾಡಿ, ಒಂಥರ ಹೆಂಗಂದ್ರೆ ಮೂವ್ ಆಗವಲ್ದು. ಹಂಗಾಗಿ ನಾನು ಕೈಯಲ್ಲೇ ಹಿಡ್ಕೊಂಡು ವೀಡಿಯೋ ಮಾಡೋ ಪರಿಸ್ಥಿತಿ ಬಂತು ಇವತ್ತು. It's okay, ಅದನ್ನು ಸರಿ ಮಾಡ್ತೀನಿ, ಸ್ವಲ್ಪ ಟೈಮ್ ಬೇಕು. ಈಗ ಎಲ್ಲ ವೆಜಿಟೇಬಲ್ಸ್ ನಿಮ್ಮ ಮನೇಲಿ ಏನೆಲ್ಲ ವೆಜಿಟೇಬಲ್ಸ್ ಇರ್ತಾವಲ್ಲ ಎಲ್ಲ ಹಾಕ್ಕೋಬೋದು. ನಾನಿಲ್ಲಿ ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಆಮೇಲೆ ಟೊಮ್ಯಾಟೊ, ಬಟಾಣಿ. ನಾನು ಈ ಗ್ರೀನ್ ಬಟಾಣು ಬಟಾಣಿ ತರೋದಿಲ್ಲ, ಸಾರಿ, ಯಾಕಂದ್ರೆ ಅದರಲ್ಲಿ ಏನೋ ಕಲರ್ ಮಿಕ್ಸ್ ಮಾಡಿರ್ತಾರೆ, ಅದು ಇದು ಅಂತ ಹೇಳ್ತಿರ್ತಾರೆ. ಸೊ ಹಂಗಾಗಿ ನ್ಯಾಚುರಲಾಗಿ ಇರಲಿ ಅಂತ ನಾನು ಈ ಬಟಾಣಿ ತಗೊ ತೊಗೊಂಡು ಬಂದು ಇಟ್ಟಿರ್ತೀನಿ. ನೆನೆ ಇಟ್ಟು ಫ್ರೀಜರಲ್ಲಿ ಇಟ್ಟಿರ್ತೀನಿ, ಯಾವಾಗ ಬೇಕಾವಾಗ ನಾವು ಫ್ರೀಝರಿಂದ ತೆಗೆದು ಬಳಸ್ಕೋಬೋದು ಅಡುಗೆಗೆ. ಇಲ್ಲಿ ತೆಂಗಿನಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ ಎಲ್ಲನೂ ಮಿಕ್ಸಿಗೆ ಹಾಕಿ ಇದು ಮಸಾಲ ರುಬ್ಕೊಂಡು ಬಂದು ಈ ಮಸಾಲನೂ ಇವಾಗ ಅಂದ್ರೆ ಈ ಈರುಳ್ಳಿ ವೆಜಿಟೇಬಲ್ಸ್ ಏನೈತಲ್ಲ ಅದ್ರ ಜೊತೆಗೆ ಸೇರಿಸ್ದೆ. ಸೊ ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ರುಬ್ಬಿನಿ. ಮಸ್ತ್ ಅಂದ್ರೆ ಮಸ್ತಾಗಿತ್ತು ನಿಜವಾಗ್ಲೂ. ಹಸ್ಬೆಂಡ್ ಫಿದಾನೇ ಆಗಿಬಿಟ್ರು. ಆಮೇಲೆ ಅದು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ ಆದ್ಮ್ಯಾಗ ಉಪ್ಪು, ಖಾರ, ಅರಿಶಿಣ, ಸೊ ಆಮೇಲೆ ಗರಂ ಮಸಾಲ ಆಗಿರ್ಬೋದು, ಇಷ್ಟೆಲ್ಲ ಹಾಕಿ ಮೇಲೆ ಒಂದು ಸ್ವಲ್ಪ ಕಸೂರಿ ಮೇಥಿ. ಕಸೂರಿ ಮೇಥಿಗಂತೂ ಅಲ್ಟಿಮೇಟ್ ಒಂದು ಹೋಟೆಲ್ ಸ್ಟೈಲ್ ಒಳಗೆ ಸಿಗ್ತೈತೆ ನಮಗೆ, ಆ ಘಮ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು. ಹಂಗಾಗಿ ಸೊ ಇದೆಲ್ಲ ಮಿಕ್ಸ್ ಮಾಡಿ ಆದಮೇಲೆ ನಾನು ಒಂದು ಈ ಬಟ್ಲಷ್ಟು ಅಕ್ಕಿ ತೊಗೊಂಡಿದ್ದೆ, ಅದನ್ನು ನೀರು ಬಸ್ದು ಹಾಕೀನಿ. ಈಗ ನಿಂಬೆ ಹುಳಿ ಒಂದು ಅರ್ಧ ಹೋಳಷ್ಟು ನಿಂಬೆ ಹುಳಿನೂ ಹಾಕ್ಕೊಂಡಿನಿ, ನೋಡ್ಬೋದು. ಆಮೇಲೆ ಒಂದು ಕಪ್ ಅಕ್ಕಿ ತೊಗೊಂಡ್ರೆ ಎರಡು ಕಪ್ಪಷ್ಟು ನೀರು ಹಾಕ್ಬೇಕು ನಾವು, ಅಂದ್ರೆ ಪರ್ಫೆಕ್ಟಾಗಿ ಬರ್ತೈತೆ ರೈಸ್ ಐಟಮು. ಯಾಕಂದ್ರೆ ಮಸಾಲೆ ಎಲ್ಲ ರುಬ್ಬಿ ಹಾಕಿರ್ತೀವಲ್ಲ, ಹಾಗಾಗಿ ಜಾಸ್ತಿ ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ನಾವು ಒಂದು ಅಳತೆ ಒಂದು ಕಪ್ಪಷ್ಟು ಅಕ್ಕಿ ತೊಗೊಂಡ್ರೆ ಎರಡು ಕಪ್ಪಷ್ಟು ನೀರು ಇಷ್ಟು ಅಳತೆ ಮಾಡಿ ಹಾಕಿದ್ರೆ ಸಾಕು. ಈಗ ಎಲ್ಲನೂ ಒಂದು ಸಲ ಮಿಕ್ಸ್ ಮಾಡಾತೀನಿ. ಪನ್ನೀರ್ ಇದ್ರೆ ಹಾಕೋಬೋದು. ನಾನು ನಿನ್ನೆ ಮತ್ತೆ ಪನ್ನೀರ್ ಪುಲಾವ್ನು ಮಾಡಿದ್ದೆ, ಅಲ್ಟಿಮೇಟ್ ಬಂದಿತ್ತು. ಫೈನಲಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೊಳಕತ್ತೀನಿ. ಸೊ ಕಲರ್ ನೋಡಿದ್ರೇ ಗೊತ್ತಾಗ್ಬೋದು ಎಷ್ಟು ಸಖತ್ತಾಗಿ ಬಂದಿರ್ಬೋದು ಅಂತೇಳಿ. ಈ ಸೈಡು ನಾನು ಮೊಸರು ರಾಯ್ತಾನು ಮಾಡೀನಿ. ಸ್ವಲ್ಪ ಮೊಸರು ಕಡಿಮೆ, ಸಲಾಡ್ ಜಾಸ್ತಿ ಇಟ್ಟೀನಿ. ಈ ಥರನೂ ಒಂದೊಂದು ಸಲ ಚಲೋ ಅನಿಸ್ತೈತೆ. ಹಂಗಾಗಿ ಮೊಸರು ಕಡಿಮೆ ಹಾಕಿ ಒಂಥರ ಸಲಾಡ್ ಜಾಸ್ತಿ ಅದಾವೆ. ಸೊ ಇದು ಇಷ್ಟು ರೆಡಿ ಆಯಿತು. ಡೈಲಿ ರೊಟ್ಟಿ ಚಪಾತಿ ಬೋರ್ ಆಗುತ್ತಲ್ಲ ಹಸ್ಬೆಂಡ್ಗೆ, ಹಂಗಾಗಿ ನಾನು ಬೇಸನ್ ಚೀಲ ಆಗಿರ್ಬೋದು, ಈ ರೀತಿ ರೈಸ್ ಐಟಮ್ ಆಗಿರ್ಬೋದು, ಆಮೇಲೆ ಕೆಲವೊಂದು ಸಲ ಸಾಬುದಾನ ಕಿಚಡಿ ಆಗಿರ್ಬೋದು, ಈ ರೀತಿ ಎಲ್ಲ ಮಾಡಿರ್ತೀನಿ. ಒಂಥರ ಡಿಫ್ರೆಂಟಾಗಿ ಇಷ್ಟಪಡ್ತಾರೆ ಅವರು. ಡೈಲಿ ಒಂದೇ ರೀತಿ ತಿನ್ನೋಕೆ ಇಷ್ಟನೇ ಪಡಲ್ಲ. ನಾನು ಹಾಗೆ ಅವರು ಹಂಗೆ, ಒಂದು ಸ್ವಲ್ಪ ಡಿಫ್ರೆಂಟಾಗಿಯೇ ಇರ್ಬೇಕು ನಮಗೆ. ರೊಟ್ಟಿ ಮುಟ್ಟಿಗೆ ಅದೆಲ್ಲ ಬಿಸಿ ಬಿಸಿ ತಿಂದರೆ ಚಲೋ ಅನಿಸ್ತೈತಲ್ಲ, ಹಂಗಾಗಿ ನಾನು ಕೆಲವೊಂದು ಸಲ ಅವರಿಗೆ ನೈಟ್ ರೊಟ್ಟಿ ಮುಟ್ಟಿಗೆ ಮಾಡಿ ಕೊಟ್ಟಿರ್ತೀನಿ. ಮಧ್ಯಾಹ್ನ ಅಂತೂ ಅವರು ಡ್ಯೂಟಿ ಮ್ಯಾಗ ಇರ್ತಾರೆ. ಒಂದು ವೇಳೆ ಲೋಕಲ್ ಇಲ್ಲೇ ಮನೆಗೆ ಬರ್ತೀನಿ ಅಂದ್ರೆ ಮಧ್ಯಾಹ್ನ ನಾನು ರೊಟ್ಟಿ ಮುಟ್ಟಿಗೆ, ರೊಟ್ಟಿ, ಕಾಳು ಪಲ್ಯ, ಎರಡು ಥರ ಪಲ್ಯ, ಕೋಸಂಬರಿ ಈ ರೀತಿ ಮಾಡಿರ್ತೀನಿ. ಈಗ ನೋಡಿರಿ ಎಷ್ಟು ಉದ್ರ ಉದ್ರಾಗಿ ಮಸ್ತ್ ಬಂದೈತೆ ಅಂತೇಳಿ ವೆಜಿಟೇಬಲ್ ಪುಲಾವು. ಸೊ ಈಗ ಅವ್ರಿಗೆ ನಾನು ಲಂಚ್ ಬಾಕ್ಸ್ ಕೊಟ್ಟು ಕಳಿಸಿ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಸಂಡೇ ಇವತ್ತು ರಾಯರ ಮಠಕ್ಕೆ ಹೋಗಿ ಬಂದ್ರಾಯ್ತು ಅಂತ ರೆಡಿಯಾಗೀನಿ. ಹಸ್ಬೆಂಡು ರೆಡಿ ಆಗ್ಲಕತ್ತಾರ ಈಗ. ಸೊ ಆನ್ the way ಹೊಂಟೀವಿ ನಾವೀಗ ರಾಯರ ಮಠಕ್ಕೆ. ನಾ ಅಂತೂ ಭಾಳ ಖುಷಿಯಾಗೀನಿ, ಯಾಕಂದ್ರೆ ಎಲ್ಲೇ ಇದ್ದರೂ ಅವರ ಬ್ಲೆಸ್ಸಿಂಗ್ಸ್ ನಮ್ಗೆ ಸಿಕ್ಕೇ ಸಿಗ್ತೈತೆ ಅನ್ನೋ ಒಂದು ಖುಷಿ ನನಗೆ ನಿಜವಾಗ್ಲೂ. ಆಮೇಲೆ ಅವರ ಅನುಗ್ರಹ ಇಲ್ಲದೆ ನಾವು ಅವರ ಮಠದ ಮುಂದೆ ಹೋಗೋಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅದು ಹಂಡ್ರೆಡ್ ಪರ್ಸೆಂಟ್ ನಿಜಾನೇ ನನ್ನ ಅನುಭವದ ಪ್ರಕಾರ. ನಾವು ಎಷ್ಟೇ ದುಡ್ಡು ಇರಲಿ, ಇಲ್ಲದೆ ಇರಲಿ, ಏನೇ ಇರಲಿ, ಹೋಗೋ ಮನಸ್ಸು ಇದ್ದರೂ ಕೂಡ ಕೆಲವೊಂದು ಸಲ ಹೋಗೋಕೆ ಆಗಿರಲ್ಲ. ಸೊ ಅವರ ಅನುಗ್ರಹ ಬೇಕು, ಎಲ್ಲದಕ್ಕೂ ಅವರ ಅನುಗ್ರಹ ಬೇಕು. ನಾವು ಕೇಳೋ ಒಂದು ಕೋರಿಕೆಯಲ್ಲಿ ಅವರು ಕೊಡೋ ಒಂದು ಟೈಮ್ ಲೇಟ್ ಆಗ್ಬೋದು, ಬಟ್ ಕೊಟ್ಟೇ ಕೊಡ್ತಾರೆ ಅನ್ನೋ ನಂಬಿಕೆ ನನ್ನಲ್ಲಿ ಇವತ್ತೆಲ್ಲ ಯಾವಾಗಲೂ ಇರ್ತೈತೆ ಅಂತ ಕೇಳ್ಕೊತೀನಿ. ಫೈನಲಿ ರಾಘಪ್ಪನ ಮಠಕ್ಕೆ ಬಂದ್ವಿ, ಬಂದು ದರ್ಶನ ಮಾಡಿದ್ವಿ, ಮಂಗಳಾರತಿ ಎಲ್ಲ ಮಾಡಿದರು. ಸೊ ತೊಗೊಂಡು ಇಲ್ಲಿ ಒಂದಿಷ್ಟು ವ್ಯೂ ನೋಡ್ಬೋದು ನೀವು. ಆಮೇಲೆ ತುಳಸಿನೂ ಅಷ್ಟೇ ಅವರೇ ಅಲ್ಲಿ ಬೆಳೆದು ರಾಯರಿಗೆ ಏರಿಸ್ತಾರೆ. ಸೊ ನೋಡ್ಬೋದು ಕಂಪ್ಲೀಟ್ ಇಲ್ಲೆಲ್ಲ ತುಳಸಿನೇ ಐತಿ. ಈಗ ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ಎಲ್ಲ ಸ್ವಲ್ಪ ಉದುರ್ತಿರ್ತೈತಲ್ಲ ಎಲೆಗಳು, ಸೊ ಹಂಗಾಗಿ ಕಡಿಮೆ ಐತೆ ಅಂತ ಹೇಳಿದರು.
ನಿನ್ನನ್ನು ನೋಡಿದರೆ ಸಾಕಯ್ಯ, ಸ್ವರ್ಗವೇ ಭೂಮಿಗೆ ಬಂದ ಹಾಗಯ್ಯ. ಬೇಕಿಲ್ಲ ನಮಗಿನ್ನೇನು, ನೀನೇ ನೀನೇ ನಮಗೆಲ್ಲನೂ ರಾಮ ಶ್ರೀರಾಮ ರಾಮ ರಘುರಾಮ.
ಅಲ್ಲೇ ರಾಯರ ಮಠದ ಅಪೋಸಿಟ್ ವೆಂಕಟೇಶ್ವರ ದೇವಸ್ಥಾನ ಇತ್ತು. ಅಲ್ಲಿ ಕೂಡ ಹೋಗಿ ದರ್ಶನ ಎಲ್ಲ ಮಾಡಿದ್ವಿ. ಅಲ್ಲಿನೂ ಆರತಿ ಅಂದರೆ ಇನ್ನೂ ಪೂಜೆ ಮಾಡಾಕತ್ತಿದ್ರು, ಅಂದರೂ ಆರತಿ ಮಾಡಿ ಕೊಟ್ಟರು. ಆಮೇಲೆ ಹೂ ಪ್ರಸಾದ ಕೊಟ್ಟರು ಅರ್ಚಕರು. ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ತು. ಹಾಗೆ ಅವರ ಎಕ್ಸ್ಪೀರಿಯೆನ್ಸು ಕೂಡ ಶೇರ್ ಮಾಡಾಕತ್ತಿದ್ರು. ನಲ್ವತ್ತೈದು ವರ್ಷದಿಂದ ನಾನು ಇಲ್ಲೇ ಪೂಜೆ ಮಾಡಾಕತ್ತೀನಿ ಅಂತೇಳಿ. ಕೆಲವೊಬ್ರ ಜೊತೆ ಮಾತಾಡಿದಾಗ ನಮಗೇನು ಗೊತ್ತಿರಲ್ಲ, ಅಷ್ಟು ಖುಷಿ ಅನ್ನಿಸ್ಬಿಡ್ತೈತಿ. ಸೊ ಹಂಗೆ ಅವ್ರ ಮಾತುಗಳನ್ನು ಕೇಳಿ ಒಂದಿಷ್ಟು ಅಲ್ಲೇ ಕುಂತು ವಾಪಸ್ ನಾವು ಸಕ್ಕರೆ ಪ್ರಸಾದ ಕೊಟ್ಟರು, ತಿಂದು ರಿಟರ್ನ್ ನಾವು ಹೊರಟ್ವಿ. ಅಲ್ಲಿಂದ ಇನ್ನೂ ಸುಮಾರು ಪ್ಲೇಸ್ಗಳಿಗೆ ಹೋದ್ವಿ. ಎವ್ರಿ ವೀಕ್ ಹೋಗಲ್ಲ ನಾವೆಲ್ಲೂ, ಯಾಕಂದ್ರೆ ಅವ್ರಿಗೂ ಟಯರ್ಡ್ ಆಗಿರ್ತೈತಿ, ರೆಸ್ಟ್ ಬೇಕಾಗಿರ್ತೈತಲ್ಲ. ಸೊ ಹಂಗಾಗಿ ಇದು ಪ್ಲ್ಯಾನ್ ಮಾಡೋದು ಭಾಳ ರೇರ್, ನಾವು ಎಲ್ಲಿಗಾನ ಹೋಗ್ಬೇಕಂತ ಪ್ಲ್ಯಾನ್ ಮಾಡೋದು ಭಾಳ ಕಡಿಮೆ. ಸೊ ಆಮೇಲೆ ಅಲ್ಲಿಂದ ಬೇರೆ ಪ್ಲೇಸಿಗೆ ಹೋಗಿವಿ. ನಾನು ಕೆಲವೊಂದು ಶಾರ್ಟ್ ವೀಡಿಯೋಸನ್ನು ನಾನು ರೀಲ್ಸ್ನು ಕೂಡ ನನ್ನ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಹಾಕಿರ್ತೀನಿ, ಮಂಜುಶ್ರೀ ಒನ್ ಫೋರ್ ತ್ರೀ ಅಂತೇಳಿ. ಅಲ್ಲಿನೂ ನಾನು ನೋಡ್ಬೋದು ಎಲ್ಲೆಲ್ಲಿ ಹೋಗೀನಿ ಏನೇನಂತ ಅಲ್ಲೇ ಅಪ್ಡೇಟ್ ಮಾಡಿರ್ತೀನಿ. ಒಂದೇ ವಿಡಿಯೋದಾಗ ಯೂಟ್ಯೂಬ್ನಲ್ಲಿ ಅಷ್ಟೇ ಬೇಡ ಅಂತ ನಾನು ಅಲ್ಲಿನೂ ಅಪ್ಲೋಡ್ ಮಾಡೀನಿ. ಹೋಗಿ ಒಂದು ಸಲ ಚೆಕ್ ಮಾಡಿರಿ, ಫಾಲೋ ಮಾಡಿರಿ. ಅಲ್ಲಿನೂ ಒಳ್ಳೆ ಒಳ್ಳೆ ವಿಡಿಯೋಸ್ ಎಲ್ಲ ನಿಮ್ಗೆ ಸಿಗ್ತಾವೆ ನೋಡ್ಲಕ್ಕ. ಬರಬೇಕಾದ್ರೆ ನನ್ನ ಫೇವ್ರೇಟ್ ಮ್ಯಾಂಚೋ ಸೂಪ್ ತಿಂದು ಕುಡಿದು ಬಂದ್ವಿ. ಯಾಕಂದ್ರೆ ನನಗೆ ಇತ್ತೀಚೆಗೆ ಯಾವಾಗ ನಾನು ವೇಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡಿದೆ ಆವಾಗಿಂದ ನಾನು ಹೊರಗಡೆ ಫುಡ್ ಆಗಲ್ಲ, ಹೆವಿ ಅಂತ ಅನಿಸ್ಬಿಡ್ತೈತಿ, ಫುಲ್ಲು ಹೊಟ್ಟೆ ಭಾರ ಅನ್ನೋ ಫೀಲ್ ಕೊಡ್ತೈತಿ. ಹಂಗಾಗಿ ನಾನು ಎಲ್ಲಿಗಾನ ಹೊರಗಡೆ ಹೋದ್ರೆ ಮ್ಯಾಂಚೋ ಸೂಪ್ ಒಂದು ಇಷ್ಟಪಟ್ಟು ಕುಡಿದು ಬಂದಿರ್ತೀನಿ. ಸೊ ಇದಿಷ್ಟ ಆಗಿತ್ತು ನಮ್ಮ ಸಂಡೇ.
ಮ್ಯಾಂಚು ಸೂಪ್ ಕುಡಿದು ಹಾಗೆ ಒಂದು ಪ್ಲೇಸ್ಗೂ ವಿಸಿಟ್ ಮಾಡಿದ್ವಿ. ಅಲ್ಲಿ ಒಂದು Jatre ಥರ ನಡೀತಿತ್ತು. ನಮ್ಮ ಲ್ಯಾಂಗ್ವೇಜ್ ಒಳಗೆ ಹೇಳ್ಬೇಕಂದ್ರೆ ಪಕ್ಕ ಜಾತ್ರೆನೇ, ಇಲ್ಲೇ ಲ್ಯಾಂಗ್ವೇಜ್ ಹೇಳ್ಬೇಕಂದ್ರೆ ಬೇರೆನೇ ಐತೆ ಅದು. ಸೊ ಹಂಗಾಗಿ ಅಲ್ಲಿ ವಿಸಿಟ್ ಮಾಡಿ ನೋಡಿಕೊಂಡು ಬಂದ್ವಿ. ನನಗೆ ಎಲ್ಲಿ ಹೋಗ್ತೀನಿ ಅದೆಲ್ಲ ಅಲ್ಲಿ ತೊಗೊಳ್ಳೋದು ಮಾಡೋದು ಅಷ್ಟು ಇಷ್ಟ ಆಗಲ್ಲ, ಅದು ಒಂದು ಕ್ರೇಜ್ ಇಲ್ಲ ನನಗೆ ತೊಗೊಳ್ಳೇಬೇಕು ಮಾಡಲೇಬೇಕಂತೇಳಿ. ಜಸ್ಟ್ ನೋಡಿ ಎಂಜಾಯ್ ಮಾಡ್ತೀನಿ ಅಷ್ಟೆ. ಹಾಗೆ ಮುಂದೆ ಬರಬೇಕಾದ್ರೆ ಇಲ್ಲಿ ತುಳಸಿ ಕಟ್ಟೆ ಆಗಿರ್ಬೋದು, ಕುಟಾಣಿ ಆಗಿರ್ಬೋದು ನೋಡ್ಬೋದು. ನೋಡಿದ ಕೂಡಲೇ ಒಂದು ಅಟ್ರ್ಯಾಕ್ಟ್ ನಂಗೆ ಎಲ್ಲ ಜೋಡಿಸಿಟ್ಟಿದ್ರು. ಸೊ ಎಷ್ಟು ಮಸ್ತ್ ಕೆತ್ತನೆ ಮಾಡ್ಯಾರಂತ ನೋಡ್ಬೋದು ನೋಡ್ರಿ ಕಲ್ಲಿಂದ ಇದ್ರೊಳಗೆ. ಆಮೇಲೆ ರೇಟು ಸ್ವಲ್ಪ ಜಾಸ್ತಿನೇ ಇದ್ವು ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ನಮ್ಮ ಸಂಡೇ ವ್ಲಾಗ್ ಇವತ್ತಿಂದು. ಇಷ್ಟ ಆಗಿತ್ತು, ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ದಯವಿಟ್ಟು ಶೇರ್ ಮಾಡಿರಿ. ಹೊಸಬ್ರು ನೋಡಾತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡ್ದನ್ನ ಮರಿಬೇಡ್ರಿಪ್ಪ. Thank you for the watching. Thank you.